ಜೈ ಜವಾನ್ ಜೈ ಕಿಸಾನ್ ಸಂಘಟನೆ ವತಿಯಿಂದ ಭಕ್ತಾದಿಗಳಿಗೆ ತಂಪು ಪಾನೀಯ ವಿತರಣೆ. Khanapur ರಾಯನ ನಂದಗಡದಲ್ಲಿ 24 ವರ್ಷಗಳ ನಂತರ ಜರುಗುತ್ತಿರುವ ಗ್ರಾಮ ದೇವತೆ ಜಾತ್ರೆಗೆ ಸಾವಿರಾರು ಭಕ್ತರು ಸಮ್ಮುಖದಲ್ಲಿ ಅದ್ದೂರಿ ಚಾಲನೆ ನೀಡಲಾಗಿತ್ತು. ಈ ಜಾತ್ರಾ ಮಹೋತ್ಸವ ಫೆಬ್ರವರಿ 12ರಿಂದ 12 ದಿನಗಳ ಕಾಲ ನಡೆಯಲಿದ್ದು, ಇಡೀ ಗ್ರಾಮವೇ ಶೃಂಗಾರಗೊಂಡಿದ್ದು, ಜಾತ್ರಾ ಮಹೋತ್ಸವಕ್ಕೆ ಭಕ್ತ ಸಾಗರ ಹರಿದು ಬರುವ ನಿರೀಕ್ಷೆ ಇದ್ದು, ಹೀಗೆ ಜಾತ್ರೆಗೆ ಬರುವ ಭಕ್ತಾದಿಗಳಿಗೆ ಜೈ ಜವಾನ್ ಜೈ ಕಿಸಾನ್ ಸಂಘಟನೆ ವತಿಯಿಂದ ಉಚಿತವಾಗಿ ತಂಪು ಪಾನೀಯ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಎಲುಬು ಕೀಲು ತಜ್ಞ ವೈದ್ಯರ ಸಂಘದ ರಾಜ್ಯಾಧ್ಯಕ್ಷ ಡಾಕ್ಟರ್ ಆನಂದ್ ಪಾಟೀಲ್, ಕೇವಲ ಜಾತ್ರೆಗಳಲ್ಲಿ ಬ್ಯಾನರ್ಗಳಲ್ಲಿ ಹಾಕಿ ದುಂದುವೆಚ್ಚ ಮಾಡುವ ಬದಲು ಬಿಸಿಲಿನಲ್ಲಿ ದೇವಿಯ ದರ್ಶನಕ್ಕೆ ಬರುವ ಭಕ್ತಾದಿಗಳಿಗೆ ನೀರು, ತಂಪು ಪಾನೀಯ ವ್ಯವಸ್ಥೆ ಮಾಡಿರುವ ಜೈ ಜವಾನ್ ಜೈ ಕಿಸಾನ್ ಸಂಘಟನೆಯ ಅಧ್ಯಕ್ಷ ಗೋವಿಂದ್ ಪಾಟೀಲ್ ಅವರ ಕಾರ್ಯ ಶ್ಲಾಘನೀಯ ಎಂದರು. ಈ ಸಂದರ್ಭದಲ್ಲಿ ಜೈ ಜವಾನ್ ಜೈ ಕಿಸಾನ್ ಸಂಘಟನೆಯ ರಾಜ್ಯಾಧ್ಯಕ್ಷ ಗೋವಿಂದ್ ಪಾಟೀಲ್, ನೇಗಿಲಯೋಗಿ ರಾಜ್ಯಾಧ್ಯಕ್ಷ ರವಿ ಪಾಟೀಲ್, ದಲಿತ ಮುಖಂಡ ಪರಶುರಾಮ್ ಮಾದರ್, ಶಿಕ್ಷಕಿ ಯಮುನಾ ಬೋರ್ಗಸ್ ಮತ್ತಿತರರು ಉಪಸ್ಥಿತಿ ಇದ್ದರು. ಪ್ರತಿನಿಧಿ ನಾಗಪ್ಪ ಡುಮ್ನಹಳ್ಳಿ, 85 News Box kannada.
केलेली आहे. मोफत सोलकढीची व्यवस्था आमच्या या संघटनेद्वारे देत आहोत. तरी संघटनेच्या सर्व कार्यकर्त्यांनी सर्वांना सोलकढी रोज करावी. तर आलेल्या सर्व भक्तांना विनंती आहे की सर्वांना त्या कडक उन्हात
ನಿಮ್ಗೆ ನಾನು ಡಾಕ್ಟರ್ ಅನಿಲ್ ಬಿ ಪಾಟೀಲ್ ಅಂದ್ಬಿಟ್ಟು, ನಾನು ಎಲುಬು ಮತ್ತು ಕೀಲು ತಜ್ಞರು. ನಾನು ಇಲ್ಲಿ ಲೋಟಸ್ ಹಾಸ್ಪಿಟಲ್ ಬೆಳಗಾಂ, ಮಂಡೋಳಿ ರೋಡ್, ಟಿಳಕವಾಡಿಯಲ್ಲಿ ನಾವು ನಮ್ದೊಂದು ಹಾಸ್ಪಿಟಲ್ ಇದೆ, ಲೋಟಸ್ ಹಾಸ್ಪಿಟಲ್ ಅಂತ. ನಾವು ಅಲ್ಲಿ ಪ್ರಾಕ್ಟೀಸ್ ಮಾಡ್ತೀವಿ. ನಮ್ ಜೊತೆ ಡಾಕ್ಟರ್ ರೇಣುಕಾರಾಧ್ಯ ಪಾಟೀಲ್ ಅವರು ಇದ್ದಾರೆ. ಅವರು ಮತ್ತೆ ಆ ತರ ನಾವು ನಾನಾ ತರ ಡಾಕ್ಟರ್ಸ್ ಇದ್ದೇವೆ. ಈ ಹಾಸ್ಪಿಟಲ್ ನಾವು ಮಾಡಿದ್ದು ಎದಕ್ಕಂದ್ರೆ, ತುಂಬಾ ಬಡ ಜನರಿಗೆ ದುಡ್ಡು ತೊಂದರೆ ಬರುತ್ತೆ, ಅವ್ರಿಗೆ ಸಹಾಯ ಆಗ್ಲಿ ಅಂದ್ಬಿಟ್ಟನೆ ನಾವು ಈ ವಿಚಾರದಿಂದ ಮಾಡಿರೋದು. ಅದೇ ಅಲ್ಲ, ನಾನು ಈ ರಾಜ್ಯದ ಆರ್ಥೋಪೆಡಿಕ್ ಅಸೋಸಿಯೇಷನ್ ಅಂದ್ರೆ ಎಲುಬು ಕೀಲುಗಳ ತಜ್ಞರ ಅಸೋಸಿಯೇಷನ್, ನಾವು 2400 ಜನ ಆರ್ಥೋಪೆಡಿಕ್ ಡಾಕ್ಟರ್ ಇದ್ದೇವೆ ರಾಜ್ಯದಲ್ಲಿ. ಈ ಅಸೋಸಿಯೇಷನ್ ನಾನು ಪ್ರಧಾನಿ ಅಂದ್ರೆ ಪ್ರೆಸಿಡೆಂಟ್ ಅಂದ್ಬಿಟ್ಟು ನಾನು ಸೆಲೆಕ್ಟ್ ಆಗಿದ್ದೇನೆ. ಸೊ ನಿಮ್ಮೆಲ್ಲ ಆಶೀರ್ವಾದ, ದೇವಿ ಆಶೀರ್ವಾದದಿಂದ ನಮ್ಗೆಲ್ಲ ಒಳ್ಳೇದಾಗಿದೆ. ಇದೇ ತರ ಮುಂದೆ ನಮ್ಗೆ ನಿಮ್ಮ ಆಶೀರ್ವಾದ ಇರ್ಲಿ. ಮತ್ತೆ ನಮ್ ಸಹಾಯನೂ ನಿಮ್ಗೆ ಏನಾದ್ರೂ ಬೇಕಾದ್ರೆ, ಯಾವ ಬೇಕಾದ್ರೂ ನೀವು ಬಂದ್ಬಿಟ್ಟು ನಮ್ಮನ್ನ ಅಪ್ರೋಚ್ ಮಾಡ್ಬೋದು. Thank you.